ಹಾಯ್ ಹಾಯ್ ಎಲ್ಲ ನನ್ನ ಫಾಲೋವರ್ಸಿಗೆ ನನ್ನ ಕಡೆಯಿಂದ ಬಿಗ್ ಹಾಯ್. ಏನು ಗೊತ್ತಾ, ಮುದ್ದು ಸೊಸೆ ಸೀರಿಯಲ್ ಆಯಿತಾ, ನೆಕ್ಸ್ಟ್ ಲೆವೆಲ್ಲು ಚಿಂದಿ ಚಿತ್ರಾನ್ನ ಬೂಂದಿ ಮೊಸರನ್ನ ಸೂಪರಾಗಿ ಬರ್ದಿದ್ದವ್ರಿ ಎಪಿಸೋಡ್ಸ್. ನೀನು ಆ್ಯಕ್ಚುಲಾಗಿ ಬಿಗ್ ಬಾಸಲ್ಲಿ ತ್ರಿವಿಕ್ರಮ್ ಅವ್ರನ್ನ ನಾನು ಒಂದು ಆ್ಯಂಗಲಲ್ಲಿ ನೋಡಿದ್ದೆ. ಒಂದು ಆ್ಯಂಗಲ್ ಅಂದರೆ ತ್ರಿವಿಕ್ರಮ್ ಅಂದರೆ ಅವ್ರಿಗೆ ಸೆನ್ಸ್ ಆಫ್ ಹ್ಯೂಮರ್ ಇಲ್ಲ, ಓಕೆ, ತುಂಬ ಸೀರಿಯಸ್ ಆಗಿರ್ತಾರೆ ತ್ರಿವಿಕ್ರಮ್ ಅವರು. ಏನೋ ಅವ್ರ ಜಿಮ್ ಆಯಿತು, ವರ್ಕೌಟ್ ಆಯಿತು, ಏನು ಗೇಮ್ ಆಯಿತು ಅಷ್ಟೇ. ಅವರು ಮತ್ತೆ ತುಂಬಾ ಏನಂದರೆ ನಗೋದು ಇಲ್ಲ ಎಂತ ಹೇಳ್ತಾರಲ್ಲ, ಇಂಟ್ರೋಡು ತುಂಬ ಡಿಗ್ನಿಫೈ ಆಗಿರ್ತಾರೆ. ಯಾಕೆಂದರೆ ನಿಮ್ಮೆಲ್ಲರಿಗೂ ಗೊತ್ತು, ನಮ್ಮ ತ್ರಿವಿಕ್ರಮ್ ಅವರು ತುಂಬಾ ಓದ್ಕೊಂಡಿದ್ದಾರೆ. ಯಾಕೆಂದರೆ ಈ ವೆಲ್ ಎಜುಕೇಟೆಡ್ ಪರ್ಸನ್ ಅಂತಂದರೆ ಸ್ವಲ್ಪನೇ ಅಂದರೆ ಡಿಸರ್ವ್ ಆಗಿರ್ತಾರೆ, ಅಂದರೆ ತುಂಬಾ ಕ್ವೈಟ್ ಆಗಿರ್ತಾರೆ, ಅವ್ರಿಗೇನು ತಮಾಷೆ ಎಲ್ಲ ಮಾಡೋಕ್ಕೆ ಬರಲ್ಲ ಅಂತ. ಬಟ್ ಮುದ್ದು ಸೊಸೆ ಸೀರಿಯಲಲ್ಲಿ ಸ್ನೇಹಿತರೆ, ಯಾವಾಗ ಮುದ್ದು ಸೊಸೆ ಸೀರಿಯಲಲ್ಲಿ ನಮ್ಮ ತ್ರಿವಿಕ್ರಮು ಮತ್ತು ಪ್ರತಿಮಾ ಅವ್ರದ್ದು ಮದುವೆ ಆಗುತ್ತೆ, ಅಂದರೆ ಭದ್ರೇಗೌಡ ಮತ್ತು ವಿದ್ಯಾ ಅವರ ಮದುವೆ ಆಗುತ್ತೆ, ಅದಾದ ನಂತರ ನೆಕ್ಸ್ಟ್ ಲೆವೆಲ್ ನೆಕ್ಸ್ಟ್ ಲೆವೆಲ್ ಚಿಂದಿ ಚಿತ್ರಾನ್ನ ಬೂಂದಿ ಮೊಸರನ್ನ. ಪ್ರತಿ ಎಪಿಸೋಡ್ ಪ್ರತಿ ಎಪಿಸೋಡ್ ಇಡೀ ಫ್ಯಾಮಿಲಿ ಕುತ್ಕೊಂಡು ಎಂಜಾಯ್ ಮಾಡ್ಬೋದು. ನಾವು ಅಮ್ಮ ಅಂತೂ ಬಿದ್ದು ಬಿದ್ದು ನಗ್ತಾರೆ. ಯಾಕೆಂದರೆ ತ್ರಿವಿಕ್ರಮ್ ಅವರ ಮಾತನಾಡುವ ರೀತಿ, ತ್ರಿವಿಕ್ರಮ್ ಮತ್ತು ಅವರ ಅಮ್ಮಮ್ಮ ಹ್ಞೂ ಆಯಿತಾ, ಅಮ್ಮಮ್ಮ ಜೊತೆ ಆಗುವಂತಹ ಕನೆಕ್ಷನ್ನು, ಮಾತನಾಡೋದು ಆಯಿತಾ, ಅಯ್ಯೋ ನೆಕ್ಸ್ಟ್ ಲೆವೆಲ್ ಆಯಿತಾ. ಹೆಂಡ್ತಿಗೆ ಅಡುಗೆ ಮಾಡೋಕ್ಕೆ ಬರಲ್ಲ, ಅದನ್ನು ಕಾಫಿ ಸಮೇತ ಹೆಂಗೆ ಕಾಫಿ ಮಾಡಬೇಕು ಅಂತ ಹೇಳ್ಕೊಡೋದ್ರಿಂದ ಹಿಡಿದು ಆ ಒಂದು ನಾಲ್ಕು ಗೋಡೆಗಳ ಮಧ್ಯೆ, ಅಂದರೆ ಬೆಡ್ರೂಮಲ್ಲಿ ನಡೆಯುವಂತಹ ನಮ್ಮ ವಿದ್ಯಾ ಮತ್ತು ಭದ್ರೇಗೌಡರ ಕೆಲವೊಂದು ಮಾತುಕತೆಗಳು, ಅಯ್ಯೋ ನೆಕ್ಸ್ಟ್ ಲೆವೆಲ್, ನೆಕ್ಸ್ಟ್ ಅಂದ್ರೆ ನೆಕ್ಸ್ಟ್ ಲೆವೆಲ್ ನೋಡಿ. ಹೆಂಡ್ತಿಗೆ ಆಯಿತಾ ಅಡುಗೆ ಬರಲ್ಲ, ಹೆಂಗಾದ್ರೂ ಮಾಡಿ ಮನೆಯವರಿಂದ ಆಯಿತಾ ತಪ್ಪಿಸ್ಬೇಕು ಅಂತೇಳಿ ಏನೇನೆಲ್ಲ ತಿಪ್ಪರ್ಲಾಗ ಆಗ್ತಾರೆ ಭದ್ರೇಗೌಡರು. ನಿಜವಾಗ್ಲೂ ಕೂಡ ಇತ್ತೀಚಿನ ಎಪಿಸೋಡ್ಗಳು ನನಗೆ ಭದ್ರೇಗೌಡ ಮತ್ತು ಅವರ ಅಮ್ಮಮ್ಮ, ಅದೇ ರೀತಿ ವಿದ್ಯಾ, ಈ ಮೂರೂ ಜನರ ಈ ಕಾಂಬಿನೇಷನ್ ಎಪಿಸೋಡ್ಗಳು ನೋಡೋದಿಗೆ ನೆಕ್ಸ್ಟ್ ಲೆವೆಲ್ ಸೂಪರ್. ತ್ರಿವಿಕ್ರಮ್ ಅವರಿಗೆ ಹ್ಯಾಪ್ಟಾಗಿದೆ ರೀ ಇದು. ಭದ್ರೇಗೌಡ ಕ್ಯಾರೆಕ್ಟ್ರು ಮುದ್ದು ಸೊಸೆಯಲ್ಲಿ ತ್ರಿವಿಕ್ರಮ್ ಅವ್ರಿಗೆ ಹ್ಯಾಪ್ಟಾಗಿದೆ ನಿಜವಾಗ್ಲೂ ಸೂಪರಾಗಿ ಸೆಲೆಕ್ಟ್ ಮಾಡಿದ್ದಾರೆ ತ್ರಿವಿಕ್ರಮ್ ಅವರು. ಯಾಕೆಂದರೆ ಹೆಂಡ್ತಿ ಚಿಕ್ಕ ಹುಡುಗಿ, ಏನೂ ಗೊತ್ತಿಲ್ಲ, ಗಂಡನಿಗೆ ಹೆಂಡ್ತಿ ಮೇಲೆ ತುಂಬಾ ಪ್ರೀತಿ. ನೋಡಿ ಈಗ ಭದ್ರೇಗೌಡನಿಗೆ ವಿದ್ಯುತ್ ಮೇಲೆ ತುಂಬಾ ಪ್ರೀತಿ, ಆದರೆ ವಿದ್ಯುತ್ನ ಆಯಿತಾ ಮನೆಯವರಿಗೆ ಹತ್ರದಿಂದ ಕಾಪಾಡೋದಿದೆಯಲ್ಲ, ಅದು ಭದ್ರೇಗೌಡರ ಕೆಲಸ ಆಯಿತಾ. ಹೆಂಡ್ತಿಗೋಸ್ಕರವಾಗಿ ಏನು ಬೇಕಾದರೂ ಮಾಡ್ತಾರೆ ಭದ್ರೇಗೌಡ ಅವರು ಆಯಿತಾ. ನಿಜವಾಗ್ಲೂ ಕೂಡ ಈ ಕಾಮಿಡಿ, ಫನ್ನು, ಲವ್ ಎಲ್ಲವೂ ಕೂಡಿದೆ. ನಿಜವಾಗ್ಲೂ ನಮ್ಮ ಕಲರ್ಸ್ ಕನ್ನಡ ವಾಹಿನಿಯವರು ತ್ರಿವಿಕ್ರಮ್ ಅವರಿಗೆ ಮುದ್ದು ಸೊಸೆಗೆ ಆಯ್ಕೆ ಮಾಡ್ಕೊಂಡಿರೋದು ನಿಜವಾಗ್ಲೂ ಗ್ರೇಟ್ ಅಂತೀನಿ. ಅದೇ ರೀತಿ ಮೇಘಾ ಶೆಟ್ಟಿ ಅವರು ಪ್ರೊಡ್ಯೂಸರು, ಮುದ್ದು ಸೊಸೆ ಸೀರಿಯಲ್ನ ಪ್ರೊಡ್ಯೂಸರ್ ಆದಂತಹ ಮೇಘಾ ಶೆಟ್ಟಿ ಅವರೇ ಸೂಪರ್ ಸೆಲೆಕ್ಷನ್, ಸೂಪರಾಗಿ ಸೆಲೆಕ್ಟ್ ಮಾ ಸೆಲೆಕ್ಟ್ ಮಾಡಿದ್ದೀರಾ ತ್ರಿವಿಕ್ರಮ್ ಅವ್ರನ್ನ. ಮುದ್ದು ಸೊಸೆಗೆ ಆ್ಯಕ್ಟ್ ಮಾಡ್ದಂಗೆ ಇದ್ದಾರೆ ತ್ರಿವಿಕ್ರಮ್ ಅವರು, ಸೂಪರಾಗಿ ಆ್ಯಕ್ಟ್ ಮಾಡ್ತಾ ಇದ್ದಾರೆ. ಆಮೇಲೆ ಅದೇ ರೀತಿ ಪ್ರತಿಮಾ ಕೂಡ ಮದುವೆಗಿಂತ ಮುಂಚೆ ಸ್ವಲ್ಪ ಎಪಿಸೋಡ್ಗಳಿಗೆ ನನಗೆ ಅಷ್ಟೇನು ಇಷ್ಟ ಆಗ್ತಾ ಇರಲಿಲ್ಲ. ಬಟ್ ಮದುವೆ ಆದ ನಂತರ ಸ್ಯಾರಿ ಎಲ್ಲ ಹಾಕ್ಕೊಂಡು, ಆ ಜ್ಯುವೆಲರೆಲ್ಲ ಹಾಕ್ಕೊಂಡು ಈಗಂತೂ ಪ್ರತಿಮಾ ಕೂಡ ಮುದ್ದು ಮುದ್ದಾಗಿ ಕಾಣ್ತಾ ಇದ್ದಾರೆ. ಪ್ರತಿಮಾ ಮತ್ತು ನಮ್ಮ ತ್ರಿವಿಕ್ರಮ್ ಅಂದರೆ ಭದ್ರೇಗೌಡರು ಇಬ್ಬರೂ ಕೂಡ ನಮ್ಮನ್ನು ಎಂಟರ್ಟೈನ್ಮೆಂಟ್ ಮಾಡ್ತಾ ಇದ್ದಾರೆ. ನಿಜವಾಗ್ಲೂ ಮುದ್ದು ಸೊಸೆಗೆ ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಸೂಪರ್ ಆಗಿರೋ ಟಿ ಆರ್ ಪಿ ಸಿಗ್ತಾ ಇದೆ. ಅಂದರೆ ಕಲರ್ಸ್ ಕನ್ನಡ ವಾಹಿನಿಯ ನಂಬರ್ ಒನ್ ಸೀರಿಯಲ್ಲು ಮುದ್ದು ಸೊಸೆ ಅನ್ನೋದನ್ನು ನಮ್ಮ ಕಲರ್ಸ್ ಕನ್ನಡ ವಾಹಿನಿಯವರೇ ತಿಳಿಸಿದ್ದಾರೆ. ಯಾಕೆಂದರೆ ಹಾಕಿದ್ದಾರೆ ಸೋಷಿಯಲ್ ಮೀಡಿಯಾದಲ್ಲಿ. ಮುದ್ದು ಸೊಸೆ ಸೀರಿಯಲ್ಲು ಒಳ್ಳೆ ಟಿ ಆರ್ ಪಿ ತಗೊಳ್ತಾ ಇದೆ. ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ನಂಬರ್ ಒನ್ ಸೀರಿಯಲ್ ಆಗಿದೆ. ಅದಲ್ಲದೆ ನಮ್ಮ ತ್ರಿವಿಕ್ರಮ್ ಅವರ ಆ್ಯಕ್ಟಿಂಗಿಗೆ ಎಲ್ಲ ಕಡೆಯಿಂದ ಒಂದು ಪ್ರಶಂಸೆ ಸಿಗ್ತಾ ಇದೆ. ಪ್ರೇಕ್ಷಕರು ಅಂದರೆ ಪ್ರೇಕ್ಷಕರು ಫಿದಾ ಆಗಿದ್ದಾರೆ. ತ್ರಿವಿಕ್ರಮ್ ಅವರ ಆ್ಯಕ್ಟಿಂಗಿಗೆ ಪ್ರೇಕ್ಷಕರು ಫಿದಾ ಆಗಿದ್ದಾರೆ ಅಂತ ಹೇಳ್ಬೋದು. ತ್ರಿವಿಕ್ರಮು ಬಿಗ್ ಬಾಸ್ ತ್ರಿವಿಕ್ರಮಿಂದ ಮುದ್ದು ಸೊಸೆಯ ನಾಟಿ ತ್ರಿವಿಕ್ರಮು ಆಯಿತಾ ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ಪ್ರೇಕ್ಷಕರ ಮನಸ್ಸಲ್ಲಿ ಇಳಿತಾ ಇದ್ದಾರೆ ಅನ್ನೋದು ಗೊತ್ತಾಗ್ತಾದೆ. ಯಾಕೆಂತಂದರೆ ನಾನು ಇದೇ ಹೇಳೋದು ಸ್ನೇಹಿತರೆ, ಆಯಿತಾ, ಪ್ರೇಕ್ಷಕರ ಮನಸ್ಸನ್ನು ಗೆಲ್ಲೋದಿದೆಯಲ್ಲ ಅದು ತುಂಬ ಕಷ್ಟ. ಒಂದು ಸರಿ ನೀವು ಗೆದ್ದುಬಿಟ್ರಿ ಅಂದರೆ ಕಲಾವಿದರು ನಿಮ್ಮನ್ನು ಅವರು ನೆಕ್ಸ್ಟ್ ಲೆವೆಲಿಗೆ ತಗೊಂಡೋಗ್ತಾರೆ. ನಿಜ ಸೀರಿಯಸ್ ಆಗಿ ತ್ರಿವಿಕ್ರಮ್ ಅವರ ಈಗಿನ ಆ್ಯಕ್ಟಿಂಗ್ ಏನಿದೆಯಲ್ಲ ನೆಕ್ಸ್ಟ್ ಲೆವೆಲಲ್ಲಿದೆ. ಎಲ್ಲರೂ ನೋಡಿ ಮುದ್ದು ಸೊಸೆನ ಆಶೀರ್ವದಿಸಿ, ತ್ರಿವಿಕ್ರಮ್ ಅವರು ಕೆರಿಯರಲ್ಲಿ ಮುಂದೆ ಬರಲಿ, ಒಳ್ಳೊಳ್ಳೆ ಅಪರ್ಚುನಿಟಿಗಳು ಸಿಗಲಿ, ತ್ರಿವಿಕ್ರಮ್ ಅವರು ಅಂದ್ಕೊಂಡಿದ್ದೆಲ್ಲ ನೆರವೇರಲಿ. ಯಾಕೆಂದರೆ ಒಬ್ಬ ತಾಯಿ ತನ್ನ ಮಗ ಸಕ್ಸಸ್ ಕಾಣಲಿ ಅಂತೇಳಿ ತುಂಬ ವರ್ಷಗಳಿಂದ ಕಾಯ್ತಾ ಇದ್ರು. ಈಗ ಆ ಕಾಲ ಕೂಡ ಬಂದಿದೆ. ತ್ರಿವಿಕ್ರಮ್ ಅವ್ರಿಗೆ ಇವಾಗ ಸಕ್ಸಸ್ಸು ತಾನಾಗೆ ಬರ್ತಾ ಇದೆ. ಅವರು ಆ್ಯಕ್ಟ್ ಮಾಡ್ತಿರುವಂತಹ ಮುದ್ದು ಸೊಸೆ ಸೀರಿಯಲ್ಲು ಆಯಿತಾ ಒಂದು ಒಳ್ಳೆ ಟಿ ಆರ್ ಪಿ ತಗೊಳ್ತಾ ಇದೆ. ಒಂದು ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಒಂದು ನಂಬರ್ ಒನ್ ಸೀರಿಯಲ್ ಆಗಿದೆ ಅಂದರೆ ಅದಕ್ಕಿಂತ ಸಕ್ಸಸ್ ನಿನ್ನೇನು ಬೇಕು? ತ್ರಿವಿಕ್ರಮ್ ಅವರೇ, ನಿಮ್ಮ ಆ್ಯಕ್ಟಿಂಗು ಮುದ್ದು ಸೊಸೆಯಲ್ಲಿ ನೆಕ್ಸ್ಟ್ ಲೆವೆಲ್ ಸೂಪರ್ ಸೂಪರ್ ಅನ್ನೋದಕ್ಕಿಂತ ಸೂಪರ್ ನೆಕ್ಸ್ಟ್ ಲೆವೆಲಾಗಿ ಆ್ಯಕ್ಟಿಂಗ್ ಮಾಡ್ತಾ ಇದ್ದೀರಾ. ನಿಮ್ಮ ಆ್ಯಕ್ಟಿಂಗಿಗೆ ಪ್ರೇಕ್ಷಕರು ಫಿದಾ ಆಗಿದ್ದಾರೆ. ಭದ್ರೇಗೌಡ ಅನ್ನೋದಿದೆಯಲ್ಲ ತ್ರಿವಿಕ್ರಮ್ ಅವ್ರಿಗೆ ಏಳು ಮಾಡಿಸ್ದಂಗಿದೆ. ಆ ಗತ್ತು ಗಮ್ಮತ್ತು ಗಾಂಭೀರ್ಯ ಸೂಪರ್ ಆಗಿದೆ. ಅದೇ ರೀತಿ ಆಯಿತಾ ಮುದ್ದಿನ ಹೆಂಡತಿ ವಿದ್ಯೆಗೆ ಆಯಿತಾ ಹೆಂಗೆಲ್ಲ ಆಯಿತಾ ಸಪೋರ್ಟ್ ಮಾಡಬೇಕು ಹಂಗೆ ಭದ್ರೇಗೌಡರು ಸಪೋರ್ಟ್ ಮಾಡ್ತಾರೆ. ಆ ಸಪೋರ್ಟಿಂಗ್ ಹಸ್ಬೆಂಡು ಪ್ರತಿಯೊಂದು ಯೂತ್ಸ್ ಹೆಣ್ಮಕ್ಳಿಗೆ ತುಂಬಾ ಇಷ್ಟ ಆಗ್ತೀರ.
ಈಗಂತೂ ಕಾಲೇಜ್ ಹುಡುಗಿಯವರಿಗೆ ನಮ್ಮ ತ್ರಿವಿಕ್ರಮು ತುಂಬಾ ಇಷ್ಟ ಆಗ್ತಿದ್ರೆ. ಮುದ್ದು ಸೊಸೆಯಲ್ಲಿ ನಮ್ಮ ಭದ್ರೇಗೌಡರು ನೋಡಿ ಆಯಿತಾ, ನಮ್ಮ ಕಾಲೇಜ್ ಹುಡುಗಿಯರೆಲ್ಲ ಭದ್ರೇಗೌಡನಂತಾನೆ ಹುಡುಗ ಸಿಕ್ಲಿ ನಮಗೆ ಅಂತ ಕೋರ್ಕೊಳ್ತಾ ಇದ್ದಾರೆ. ಬೇಡ್ಕೊಳ್ಳೋ ರೀತಿ ನಮ್ಮ ತ್ರಿವಿಕ್ರಮ್ ಅವರು ಎಲ್ಲರ ಮನಸ್ಸಿನ ಒಳಗಡೆ ಹೋಗಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಮುದ್ದು ಸೊಸೆ ಸೀರಿಯಲ್ಗೆ next level T R P ಕೂಡ ಬರ್ತಾ ಇದೆ. ಒಬ್ಬ Bigg Boss contestant, Bigg Boss runner up ಆಗಿದ್ದಂತಹ ನಮ್ಮ ತ್ರಿವಿಕ್ರಮ್ ಅವರು ಒಂದು ಬ್ಯೂಟಿಫುಲ್ ಸೀರಿಯಲಲ್ಲಿ, ಒಂದು ಸಕ್ಸಸ್ಫುಲ್ ಸೀರಿಯಲಲ್ಲಿ ಹೀರೋ ಆಗಿ ಆ್ಯಕ್ಟ್ ಮಾಡ್ತಿದ್ದಾರೆ, ಎಲ್ಲರ ಮನಸ್ಸನ್ನ ಗೆದ್ದಿದ್ದಾರೆ ಅಂದರೆ ಇದಕ್ಕಿಂತ ಇನ್ನೇನು ಬೇಕು? ಒಬ್ಬರು ರಿವ್ಯೂವರ್ ಆಗಿ ನಮಗೆ ಇಷ್ಟು ಸಾಕು. ಏಕೆಂದರೆ ಬಿಗ್ ಬಾಸಲ್ಲಿ ಬರುವಂತಹ ಅಷ್ಟು ಕಂಟೆಸ್ಟೆಂಟುಗಳಿಗೆ ಒಳ್ಳೆಯದಾಗಲಿ ಅಂತ ಬಯಸ್ತೀನಿ. ಅಷ್ಟು ಕಂಟೆಸ್ಟೆಂಟುಗಳು ಕೆರಿಯರಲ್ಲಿ ಮೇಲೋಗಬೇಕು, ಅವರು ಇನ್ನೂ ಹೆಚ್ಚೆಚ್ಚು ಹ್ಯಾಕ್ ಮಾಡಬೇಕು ಅನ್ನೋದು ನನ್ನ ಆಸೆ. ನನಗಂತೂ ಹ್ಯಾಪಿಯಾಗಿದೆ. ಮುದ್ದು ಸೊಸೆ ರಾಕ್ ಆಗಿದೆ, ಅಂದರೆ ಸೂಪರ್ ಆಗಿದೆ, ನೆಕ್ಸ್ಟ್ ಲೆವೆಲ್ ಆಗಿದೆ. ಭದ್ರೇಗೌಡರ ಆ್ಯಕ್ಟಿಂಗ್ ಅಂದರೆ ತ್ರಿವಿಕ್ರಮ್ ಅವ್ರ ಆ್ಯಕ್ಟಿಂಗ್ ಕೂಡ ನೆಕ್ಸ್ಟ್ ಲೆವೆಲಲ್ಲಿದೆ. ನನ್ನ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.